ನಮಸ್ಕಾರ ಬಂಧುಲೆ, polali santhu vlogs YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಾತೆರ್ಗಲ ಮೋಖ್ಯದ ಒಡಲ್ ಜಿಂಜಿನ ಸೊಲ್ಮೆ ಸಂದಾಯ್ತ ಮತ್ತೊಂದು ಯಾನಿತ್ತೆಲ್ಲ ಶ್ರೀ ಗುರು ರಾಘವೇಂದ್ರ ಪೂಜಾ ಸೇವಾ ಸಮಿತಿ UAE ಆಶ್ರಯಡು ಮಸ್ತ್ ಮಲ್ಲ ಮಟ್ಟಡು ದುಬೈದ ಮಿಲಿನಿಯಂ ಏರ್ಪೋರ್ಟ್ ನಡಪುನಂಚಿನ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಈ ಒಂಜಿ ದೇವರನ ಧಾರ್ಮಿಕ ಕಾರ್ಯಕ್ರಮ ಪಾಲ್ಪಡೆಂದಿಲ್ಲ. ವಿಶೇಷವಾದ ಎನ್ನೊಟ್ಟಿಗೆ ಎನ್ನ ಆತ್ಮೀಯ ಮಿತ್ರರಂಚನೆ ಮಸ್ತ್ ಪುಗರ್ತೆ ಪಡೆಯಿನ ನಟ ಅದುಪ್ಪು ಸೋಷಿಯಲ್ ವರ್ಕರ್ ಅಂಚಿನ ಶ್ರೀಯುತ Actor cum Doctor ಶ್ರೀಯುತ Deepak Paladka. Hi ದೀಪನ, ನಮಸ್ತೆ.
ನಮಸ್ತೆ, ನಮಸ್ತೆ, ನಮಸ್ತೆ.
Welcome to polali santhu vlogs.
Thank you Santhu for the introduction, ಬಾರಿ ಮಲ್ಲ ಇಂಟ್ರೊಡಕ್ಷನ್. ಅಂಡ್ ಯಾನ್ ನಿಕಲ್ನ ಡಾಕ್ಟರ್ ಕಮ್ ಆಕ್ಟರ್. ಸೊ ಬಾಕಿ ಪೂರ ಎಂಚ ಉಲ್ಲರ್ ಮಾತ?
ಮಸ್ತ್ ಸೂಪರ್ ಸೂಪರ್, ಮಸ್ತ್ ಖುಷಿ ಒಂದು ನೀರೇ ನನ್ನ ಪಿಕ್ ಮಲ್ತಾರೆ, ಒಟ್ಟಿಗೆ ಬರಂದಿಲ್ಲ. ನಮ್ಮ ಶ್ರೀ ಗುರು ರಾಘವೇಂದ್ರ ದೇವರನ್ನ ಪೂಜೆಟ್ಲ ಪಾಲ್ ಪಡೆಯಾರು. ಐತ ಮಲ್ಲ ಭಾಗ್ಯದ ಅದನ್ನ ಐತೊಟ್ಟಿಗೆ ನಮ್ಮ ಇತ್ತ ಪೋಂದುಲ್ಲ. ಮಸ್ತ್ ಪುಗರ್ತ ಪಡೆಯನ ಹೋಟೆಲ್ ಬಂದು ದುಬೈಡತೆ ಸಂದೀಪ್ ಶೆಟ್ಟಿ ಮಾಲಕತ್ವದ ಫಿಶರ್ ಮ್ಯಾನ್ ಹಬ್ಬ ಕೇನೊಂದಿನ ಏರ್ಲಪ್ಪ. ಅವಳೊಂಜಿ ಮಲ್ಲ ಇವೆಂಟ್ಸ್ ನಡಪೆರಂಡು ಅವೇ ನಮ್ಮ
ಗಜಾನನ.
ಕ್ರಿಕೆಟ್ ಪ್ರಜ್ವಲ್ ಶೆಟ್ಟರ್ನ ನಿರ್ಮಾಣಡು ವಿನೀತ್ ಅಂಜನ ಸಮತ ಆಕ್ಟ್ ಮಲ್ದಿನ ಸೂಪರ್ ಹಿಟ್ ದುಂಬುದ ದಿನೊಟ್ಟು ಬರ್ರೆಂಡು ಐತ ಇನಿ audio launch special guest ಅದು ಮಸ್ತ್ ಪುಗರ್ತ ಪಡೆಯಿನ ಸಿಂಗರ್ ನಮ್ಮ ಪೇರ್ಮೆದ ವಿಜಯ್ ಪ್ರಕಾಶ್ ಸರ್ ಬರೋದಿಲ್ಲೇರಿ. ಈ ಒಂದು ಸಾಂಗ್ ರಿಲೀಸ್ಗೋಸ್ಕರ ಸ್ಪೆಷಲಿ ಬೈದಾರ ತಾಯಿನಿ. ಅಂಚ
ಎಂಕಲ್ ಎಂಕಲ್ನ ಐತಾರ ಒಂಜಿ ಎಂಕಲ್ ಎಂಕಲ್ನ ಕಮ್ಯುನಿಟಿಗೋಸ್ಕರ ದೀಪ ಅವಾರ್ಡ್ ಕೊಂಕಣಿ ಕಮ್ಯುನಿಟಿ, ತುಳು ಕಮ್ಯುನಿಟಿ, ಕನ್ನಡ ಕಮ್ಯುನಿಟಿ ಓಳೆ ಇತ್ತನಲ್ಲ ಎಂಕುಲ ಐತಾರ ದಾನಿ ಐಕೋಸ್ಕರ ದೀಪ ಯಾನ ಅವಾರ್ಡ್, ಸಂತೋಷ ಅವಾರ್ಡ್.
ವೀಕೆಂಡ್ ರಜೆ ಇಟ್ಲ ನಮ್ಮ ಒಂಜಿ ಕಂಪ್ಲೀಟ್ ಇರ್ನಲ ಮಸ್ತ್ ಉಂದು ನಮ್ಮ ಮಸ್ತ್ ಆಕ್ಟಿಂಗ್ ಅದು ಬೇತೆ ಬೇತೆ ಒಂದಿಟ್ಟು ಫೀಲ್ಡ್ ಇರ್ಲ ಬೇಲೆ ಮಲ್ತೊಂದುಲ್ಲಾರ. ಸ್ಪೆಷಲ್ ನಮ್ಮ ಲೈಫ್ is jingle ಅಲ್ಲ ಅದೇ ನಮ್ಮ ತ್ರಿಶೂಲ್ ಶೆಟ್ಟರ್ನ ನಿರ್ದೇಶನ ಅಂಚನೆ ನಾಯಕ ನಟ ಅದು ಮೂಡು ಮೂಡು ಮೊದಲು ಐಟ್ ಸ್ಪೆಷಲ್ ಇರಿಗೆ ಲೀಡ್ ರೋಲ್ ಕೊಡ್ತಾರೆ. ಐತೊಟ್ಟಿಗೆ ನವ್ಯ ಅಲ್ಲೇ ನಮ್ಮ ನವ್ಯ ಪೂಜಾರಿ ಇಂಗ್ಲೀಷ್ ಹೆಂಗ್ ಬರ್ಬೋದು.
ಲೈಫ್ is jingle ಅಲ್ಲ.
ಆಯ್ತಲ್ಲ.
ಏಪ್ರಿಲ್ 11 ಐತ ಫಿಕ್ಸೆಡ್ ಡೇಟ್ ಮೂಲು ಅನೌನ್ಸ್ ಆತದ.
ಹೊಸ ವರ್ಷಗೂ ಹೊಸ ದೇಕಿದ ಹೊಸ ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ಸಾಹಿತ್ಯ ಇದನ್ನ ಆತಶೋಕ್ದ ಫಿಲ್ಮ್ ಫೋಟೋಗ್ರಾಫ್ ಫಿಲ್ಮ್ ಉಪ್ಪುನತೆ ಸೂಪರ್ ಹಿಟ್ ಫಿಲ್ಮ್ ಅದೇ.
ಸೊ ಇತ್ತಪ್ಪ ಒಂದು ಲೈಕ್ ಗಜಾನನ ಕ್ರಿಕೆಟರ್ಸ್ the ಇವೆಂಟ್ಗೆ ಐದು ಬಕ್ಕ ಎಂಕುಲು ಸೈಮದ ಇವೆಂಟ್ಗೆ ಪೋಂದುಲ್ಲ. ಸೈಮದ ಸೈಮ ಪಂಡ south Indian movies the Award function, award function ಅತ್ತು.
ಒಂಜಿ award function. ಆಯ್ತು, ಇನ್ ಪ್ರೆಸ್ ಕಾನ್ಫರೆನ್ಸ್ ಅದೇ.
ಪ್ರೆಸ್ ಕಾನ್ಫರೆನ್ಸ್ ಪೋಂದುಲ್ಲ. ಸೊ ಶ್ರುತಿ ಹಾಸನ್ ಬರೋಂದಿಲ್ಲ. ಸೊ ಅಂಚಾದ್ ಯಾನ್ಲ ಸಂತುಲ ಒಟ್ಟಿಗೆ ಪೋಂದುಲ್ಲ. ಸೊ ಅಂಚನೆ ಎಂಕುಲು ತಿಕ್ವ.
ತಿಕ್ಕ ಬಲೆ ಎಂಕುಲು ಐತ ರನ್ನಿಂಗ್ ಇಡಲ್ಲ ಖಂಡಿತ. ಐತ ಫಿಶರ್ಮನ್ ಹಬ್ಬ ಪೋಪ ಪ್ರಜ್ವಲ್ ಶೆಟ್ಟರ್ನ ಒಂಜಿ ಗಜಾನನ್ ಕ್ರಿಕೆಟರ್ಸ್ ಕಂಪ್ಲೀಟ್ ವಿಡಿಯೋ ನಿಕಲ್ನೊಟ್ಟಿಗೆ ದುಮುದಿಕ್ಕೆ ಬರ್ಪುಂಡು. ಸಪೋರ್ಟ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. Thank you so much.
ನೀವೇ ಹೇಳ್ತಾರೆ, ಅವಾಗ ಅವ್ರು ಮಾತ್ರ ಬಂದು ಮುಂದೆ ಕೂತ್ಕೊಳ್ತೀರಿ. ಅವಾಗ ಸಂಕಲ್ಪ ಆಗತ್ತೆ, ಮುಂದೆ ಪೂಜೆ ಆಗತ್ತೆ. ಇದರಲ್ಲಿ ಏನಾದ್ರು ಕನ್ಫ್ಯೂಷನ್ ಇದ್ರೆ ದಯವಿಟ್ಟು ತಿಳಿ.
ಅನ್ಕೊಳ್ತೀರಾ?
ಕನಕಾಭಿಷೇಕ ಇಲ್ಲಿಗೆ ಮುಕ್ತಾಯ ಆಗಿರುತ್ತೆ. ನಿಮ್ಮ
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ ಅಂದರೆ, ಯಾರ್ಯಾರ ಸೇವೆ ಮುಗಿದಿದೆ ಅವರು ಸ್ವಲ್ಪ ಸೈಡಿಗೆ ಬಂದ್ರೆ ಮುಂದೆ ಸೇವೆ ಮಾಡೋರಿಗೆ ಸ್ವಲ್ಪ ಜಾಗ ಸಿಗುತ್ತೆ.
ವಸ್ತ್ರ ಸಮರ್ಪಣೆ ಮತ್ತೆ ದ್ರವ್ಯಾಭಿಷೇಕ.
ಗುರು ಮತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಯಾ ಭವೇತ್.
ಸೆಟ್ರು ಬಾರಿ ಸೊಗಡು ಪಾತೆರಿಯರು. ಒಂಜಿ ವಿಷಯ ಪಂಡ್ರಾರ್ ಮಾತ್ರ ಬಿಡಿಯರು. ಪ್ರಜ್ವಲನ್ ಇಡೀ ಲೆಸ ಬತ್ತದ ಆಯಾ ಸುರುಟು ಉದ್ಯೋಗ ಕೊಡ್ತೀನಿ ಬಿ ಆರ್ ಶೆಟ್ರು. ಅದೇ ಶೆಟ್ಟ ಅರ್ನೌಟ್ ಕೆಲಸ ಮಲ್ತೊಂದು ಅಲ್ತದ್ದು ಬೇತ ಕಡೆಗೆ ಹೋದು ಒಂತ ಕಾಸು ಮಲ್ತದ್ದು, ಕಾಸು ಮಲ್ದ ನಿಜ, ಕಾಸು ಮಲ್ತದ್ದು ಪಿಕ್ಚರ್ ರಿಲೀಸ್ ಮಾಡ್ತಾರೆ. ಪಿಕ್ಚರ್ ಶುರು ಮಾಡ್ತಾರೆ, ತುಳು ಪಿಕ್ಚರ್. ನನ್ನ ಕನ್ನಡ ಪಿಕ್ಚರ್ ಯಾನ್ ಎಕ್ಕಡೆ ಬಂಡೆ ಕನ್ನಡ ಬಿಡೋದಿಲ್ಲ. ಈ ಪಿಕ್ಚರ್ ಹಿಟ್ ಅವಳು, ಈ ಪಿಕ್ಚರ್ ಹಿಟ್ ಅಂಡ ಒಂಜಿ ಹಿಟ್ ಅಂಡ 10 ಪಿಕ್ಚರ್ ಮಲ್ಪೆ ಪ್ರಜ್ವಲ್ ಬಂಡೆ ಕಡೆ. ಕೋಡೆ ನಮ್ಮ ಸಿಂಗರ್ ವಿಜಯ ಪ್ರಕಾಶ್ ಆ ಪಾತ್ರನಾಗ ಒಂಜಿ ವಿಷಯ ಬಂಡರು. ಅರೇನೆ ಲಾಕ್ ಮಲ್ತಿನ್ಗೆ ಪಾತ್ರ ಪಾತ್ರನೇಟು ಲಾಕ್ ಮಲ್ತಿನ್ಗೆ ನಗ ಪ್ರಜ್ವಲ್ನ ಪಾತ್ರ ಆತ್ಲ ಪೊರ್ಲು ಅವು ಅರ್ನ ಬಿಸ್ನೆಸ್ಗೆ ಬೋಡೈನ ಪಾತ್ರ. ವಿಜಯ ಪ್ರಕಾಶ್ಗೆ ಫೋನ್ ಮಂತದ ಈರೊಂಜಿ ಸಾಂಗ್ ಪನಾಡು ಎನ್ನ ಪಿಕ್ಚರ್ ಬನ್ಕಿನ ಕೂಡಲೇ ಅದು ಎಗ್ರಿ ಆತರು, because he locked him. Not only is locked him in UAE, he is locking so many people. That's why he is getting business. Because of his locking the people, that's why he has got a good girl as a wife. She is here. Allah ಕೈ ಉಂಡು ನೆಟ್ ದೇನಾಗ he locked her also. ಎಂಗೆಲೆ ಲಾಕ್ ಮಾಡ್ಬಾರ ಬರ್ಪುಜಿ. ಎಂಗಲು ರಾತ್ರಿ ಹೇಳ್ತೀವಿ ನಾವು ಉಗ್ಗೆಲ್ಗು ಪಗಲು ಬಂದು ಬಿಡ್ತೀನಿ. ಉಷಾ ನಿಕ್ಕ ಬಣ್ಣತ್ತು. ಒಂಜಿ ಪಿಕ್ಚರ್ ಬಗ್ಗೆ ಪರಗೆ ಪಿಕ್ಚರ್ ರಿಲೀಸ್ ಮಲ್ಪರ ತಾರಾದುಲ್ಲೇರು ಗಜಾನನ ಕ್ರಿಕೆಟರ್ಸ್. ಎನ್ನಡ ಒಂದಿನ ಪ್ರಜ್ವಲ್ ಪಂಡರು ಈರ್ಲ ಒಂಜಿ ಕಿಂಜ ರೋಲ್ ಮಲ್ಪೋಡು ಪಂಡರು. ಯಾನ್ ಎಗಿರಿಯಾಯ ಒಂಜಿ ನಿಮಿಷದ ರೋಲು 2 ದಿನ ಶೂಟಿಂಗ್ ಮಲ್ತೇರು. ಆನೆ ಯಾನ್ ಕೈ ಮುಗಿದು ಬಿರಾಗಿ ಹೋದೆ. ನನ್ನ ಮಿತಿ ಯಾನು ವಾ ಪಿಕ್ಚರ್ಲ ಶೂಟಿಂಗ್ ಹೋಗಿ ಮಾಡೋದು. ಒಂಜಿ ಒಂಜಿ ಮಿನಿಟ್ದ ರೋಲ್ 2 ದಿನ ಶೂಟಿಂಗ್ ಹರ್ಜನ.
ಎಡ್ಡೆ ಅವಡು ಈ ಪಿಕ್ಚರ್ ಎಡ್ಡೆ ರೀತಿಯಲ್ಲಿ ಮೂಡು ಬರಡು. ಗಜಾನನ ಕ್ರಿಕೆಟರ್ ಸುಮಾರು 2 ವರ್ಷ ದುಂಬು ಶುರು ಮಲ್ದಿನ ಈ ಪಿಕ್ಚರ್. ನಮ್ಮ 2 ವರ್ಷ ದುಂಬು ಮಲ್ಪುನ ಬಣ್ಣ ಸಂಗಡು ಆಯ್ತಾ ಟೀಸರ್ ರಿಲೀಸ್ ಮಲ್ದೇರು. ಅಲ್ತದ್ದು ಶುರು ಆಯ್ನ ಪಿಕ್ಚರ್ದ ಈ ಒಂಜಿ ಕೆಲಸ 2 ವರ್ಷ ಪ್ರಜ್ವಲ್ ಮಲ್ತೊಂದಿದ್ದಾರೆ. ಅರೆನ್ ದೇವರ ಎಡ್ಡೆ ಮಲ್ಪೊಡು. ಈ ಪಿಕ್ಚರ್ ಎಡ್ಡೆ ರೀತಿಯಲ್ಲಿ ಮೂಡುದು ಬರಡು. ఒక ಮೂಲು ಮಾತ ಸಂಘ ಸಂಸ್ಥೆಗಳು ಇಲ್ಲ ನಿಗಳು ಮಾತ ಸಂಘ ಸಂಸ್ಥೆಗಳು ಇರೆಸ್ಪೆಕ್ಟಿವ್ ಆಫ್ ಕಾಸ್ಟ್, ರಿಲಿಜನ್, ಅವು ಮಾತ ಬುಡ್ದು ಮಾತ್ರ ಮೂಲು ಲೇದರು. ಅವು ಪ್ರಜ್ವಲ್ನ ಗುಣ. ಸೊ ಅವನ ಈ ಎಡ್ಡೆ ಗುಣಟು ನಿಗಲ್ ಮಾತ ಲೇದರು. ನಿಗಲ ಮಾತ ಸಪೋರ್ಟ್ ಬೋಡು. ಡೇ ಒನ್ ದಿಂಚ ಆಯ್ತು ಸಪೋರ್ಟ್ ನಿಗಲ್ ಮಲ್ಪಲೆ. ಆ ಪಿಕ್ಚರ್ ಹಿಟ್ ಆವಡು, ನಮ್ಮ ಮಾತ್ರ ಸಪೋರ್ಟ್ ಹಿಟ್ ಆವಡು ಪಂಡದು ಇವೊಂಜಿ ಆಶೀರ್ವಾದ ಪಾತ್ರ ಪಂಡದು ಎನ್ನ ಪಾತ್ರ ಮುಗಿತದ ಚುಕ್ಕು ಕೊಟ್ಟ. ಜೈ ತುಳುನಾಡು.